ಬೆಳೆ ಸಾಲ ತುಂಬಲು ಕಿರುಕುಳ, ಬ್ಯಾಂಕಿನ ಎದುರು ರೈತರ ಪ್ರತಿಭಟನೆ. ಕುಂದಗೋಳ ಕರ್ನಾಟಕ ಬ್ಯಾಂಕ್ ವಿರುದ್ಧ ರೈತರ ಆಕ್ರೋಶ. ರೈತರು ಪಡೆದ ಸಾಲವನ್ನ 3 ಪಟ್ಟು ಮಾಡಿದ್ದಲ್ಲದೆ ಬಡ್ಡಿ ಸಮೇತ ಅಸಲು ತುಂಬಲು ಕೋರ್ಟ್ ಮೂಲಕ ನೋಟಿಸ್ ನೀಡಿ ರೈತನನ್ನ ಮಾನಸಿಕವಾಗಿ ನೋವು ಕೊಡಲಾಗುತ್ತಿದೆ ಎಂದು ಆರೋಪಿಸಿದ ರತ್ನ ಭಾರತ ರೈತ ಸಮಾಜ ಸಂಘಟನೆಯು ಕರ್ನಾಟಕ ಬ್ಯಾಂಕಿನ ಎದುರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿತು. ಸೋಮವಾರ ಬೆಳಗ್ಗೆ ಗಾಳಿ ಮರೆಮ್ಮ ದೇವಸ್ಥಾನದಿಂದ ಆಗಮಿಸಿದ ರೈತ ಶಂಕರಪ್ಪ ಕುಂದಗೋಳವರು ಕರ್ನಾಟಕ ಬ್ಯಾಂಕಿನಲ್ಲಿ ಬೆಳೆ ಸಾಲವಾಗಿ ಪಡೆದ 3 ಲಕ್ಷ ರೂಪಾಯಿ ಸಾಲವನ್ನು 2 ವರ್ಷದಲ್ಲಿ ಬಡ್ಡಿ ಸಹಿತ 6 ಲಕ್ಷ ರೂಪಾಯಿ ಮಾಡಿ ನಂತರ ಅವರ ಅಂಗವಿಕಲ ಸಹೋದರ ಮೃತ ತಂದೆಯ ಅಕೌಂಟ್ ವಿಭಜಿಸಿ ಇದೀಗ ಒಟ್ಟು 9 ಲಕ್ಷ ರೂಪಾಯಿ ಸಾಲ ತುಂಬುವಂತೆ ನೋಟಿಸ್ ಕೊಟ್ಟಿದ್ದಾರೆ. ನ್ಯಾಯಾಲಯಕ್ಕೂ ಸಹ ಅಲೆದಾಡಿಸುವಂತೆ ಮಾಡಿದ್ದಾರೆಂದು ಆರೋಪಿಸಿದರು. ಇನ್ನು ಕರ್ನಾಟಕ ಬ್ಯಾಂಕ್ ಮಾತ್ರ ರೈತರಿಗೆ OTS ಸೌಲಭ್ಯ ನೀಡುತ್ತಿಲ್ಲ. ಉಳಿದ ಬ್ಯಾಂಕುಗಳು ರೈತರ ಸಾಲದಲ್ಲೇ ಕಡಿಮೆ ಮಾಡಿ OTS ಮೂಲಕ ಭರಣ ಮಾಡಿಕೊಂಡಿವೆ. ಈ ಬ್ಯಾಂಕು ಮಾತ್ರ ರೈತರಿಗೆ ಅನ್ಯಾಯ ಮಾಡುತ್ತಿದೆ. ರೈತ ಪಡೆದ ಅಸಲು 3 ಲಕ್ಷದ ಜೊತೆಗೆ ಹೆಚ್ಚುವರಿಯಾಗಿ 1.5 ಲಕ್ಷ, ಹೀಗೆ ಒಟ್ಟು 4.5 ಲಕ್ಷ ರೂಪಾಯಿಗಳನ್ನು ತುಂಬಿಸಲು ಮನವಿ ಮಾಡಿದರೂ ಸ್ಥಳೀಯ ಬ್ಯಾಂಕ್ ವ್ಯವಸ್ಥಾಪಕ ಅಸಡ್ಡೆ ತೋರುತ್ತಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ನ್ಯಾಯ ಕೊಡಿಸಲು ವಿನಂತಿಸುವುದಾಗಿ ರತ್ನ ಭಾರತ ರೈತ ಸಮಾಜ ನವದೆಹಲಿ ಸಂಘಟನೆಯ ರಾಷ್ಟ್ರೀಯ ಉಪಾಧ್ಯಕ್ಷ ಬಸನಗೌಡ ಪಾಟೀಲ್ ತಿಳಿಸಿದ್ದಾರೆ. ಇನ್ನು ಅಕ್ಟೋಬರ್ 10ರ ಒಳಗೆ ರೈತನ ಸಮಸ್ಯೆ ಬಗೆಹರಿಸದೇ ಇದ್ದಲ್ಲಿ ಬ್ಯಾಂಕ್ ಬಂದ್ ಮಾಡಿ ರಸ್ತೆ ತಡೆ ನಡೆಸುವುದಾಗಿ ರೈತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರತಿಭಟನೆಯಲ್ಲಿ ರೈತರಾದ ಮಂಜಪ್ಪ ಎಲಿಗಾರ್, ಶಿವಾನಂದ ಕಟಗಿ, ವಿರೂಪಾಕ್ಷ ಗಣಿ, ಸಕ್ರು ಕಮ್ಮಾರ್, ಶಂಕರಪ್ಪ ಕುಂದಗೋಳ್, ಬಸವರಾಜ ಅಣ್ಣಿಗೇರಿ, ರುದ್ರಪ್ಪ ಬೆಂಗೇರಿ, ಹನುಮಂತಗೌಡ ಕರೆಪ್ಪಗೌಡರ್, ಜಯಪ್ಪ ಕಮಡೊಳ್ಳಿ, ರಾಜು ಮಲ್ಲಿಗವಾಡ್, ಮುತ್ತು ಯೋಗಪ್ಪನವರ್, ಸಂಜು ಮಲ್ಲಿಗವಾಡ್, ಸುರೇಶ್ ಕಮಡೊಳ್ಳಿ ಸಹಿತ ಹಲವರು ಇದ್ದರು.